ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ಕೂಡ್ಲಿಗಿಯಲ್ಲಿ ಎ ಐ ಟಿ ಯು ಸಿ ನೇತೃತ್ವದಲ್ಲಿ ಬಿಸಿಯೂಟ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ವೀಕ್ಷಕರೇ ಈ ಒಂದು ಪ್ರತಿಭಟನೆಯಲ್ಲಿ ಹಲವಾರು ಕಾರ್ಯಕರ್ತರು ಭಾಗವಹಿಸಿ ತಮ್ಮ ನೋವಿನ ವೇದನೆಯನ್ನು ಅವರು ಹಂಚಿಕೊಂಡರು ವೀಕ್ಷಕರೇ ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಡ್ತಕ್ಕಂಥ ಬಿಸಿ ಊಟ ಕಾರ್ಯಕರ್ತರು ತಮ್ಮ ಗೋಳನ್ನು ಹೇಳ್ಕೊಂಡ್ರು ಬನ್ನಿ ಅವ್ರು ಏನು ಮಾತಾಡಿದರೆ ಈ ನೋವಿನ ಕಥೆಯನ್ನು ಕೇಳೋಣ ಜವಾಬ್ದಾರಿನೂ ಇದರಲ್ಲಿ ಬಹಳ ಮುಖ್ಯ ಅದೇ ರೀತಿ ಪ್ರತಿ ಈಗ ಈ ಕಡಿಮೆ ಕೆಲಸ ಮಾಡೋದಕ್ಕೆ ಎಷ್ಟೊಂದು ಸಂಬಳ ಬರುತ್ತೆ ಆದರೆ ನಾವು ಅಷ್ಟೆಲ್ಲ ಬೆಳಗ್ಗೆಯಿಂದ ನಾಲ್ಕು ಗಂಟೆವರೆಗೆ ಕೆಲಸ ಮಾಡಿದ್ರು ನಮ್ಮ ಒಂದು ಅಕೌಂಟಿಗೆ ಹಣ ಜಮಾ ಆಗಲ್ಲ ಆದ್ರೂ ನಮಗೆ ಮಹಾ ಮಕ್ಕಳು ಇದ್ದಾವೆ ಬಹಳ ತುಂಬಾ ಕಷ್ಟಗಳು ಇರ್ತವೆ ಪ್ರತಿಯೊಬ್ಬರಿಗೂ ಎಲ್ಲರೂ ಈ ಹೋರಾಟದಲ್ಲಿ ನಾವು ಪ್ರತಿ ತಿಂಗಳು ಮಾಡ್ತಾ ಇರ್ತಕ್ಕಂಥ ಹೋರಾಟದಲ್ಲಿ ಮತ್ತೆ ಸರ್ಕಾರದಲ್ಲಿ ಕೊಡ್ತೀವಿ ಈಗ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಸಹ ಇದರಲ್ಲಿ ನಾವು ಪ್ರತಿ ವರ್ಷನೂ ಹೋರಾಟ ಮಾಡ್ಕೊತ ಬಂದಿದ್ದೆ ಬ ಈಗ ನಾಲ್ಕು ಸಾವಿರದ ಆರುನೂರು ನಾಲ್ಕು ಸಾವಿರದ ಏಳುನೂರು ಆಗಿದೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಸಂಬ್ಳ ಹೆಚ್ಚಿಗೆ ಮಾಡಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ಲಿಕ್ಕೆ ಬಂದಿದ್ದೀವಿ ನಮಗೆ ಕೆಲಸ ಜಾಸ್ತಿ ಇದೆ ಶಿಲ್ಪದಲ್ಲಿ ಎಲ್ಲ ಕಷ್ಟ ಕಷ್ಟಗಳು a gente ಬಿಸಿ ಊಟ ಯೋಜನೆಯನ್ನ ತಾವೆಲ್ಲರೂ ಯಶಸ್ವಿಯಾಗಿ ಇವತ್ತು ಪೂರೈಸಿದ್ರಿ ಆದರೆ ನಿಮಗೆ ಮೂರು ಸಾವಿರ ಮುನ್ನೂರು ಸಂಬಳ ಫಸ್ಟ್ ಪ್ರಾರಂಭದಲ್ಲಿ ಆ ನಂತರ ನಾನ್ನೂರು ಏಳುನೂರು ಎರಡು ಸಾವಿರ ಮೂರು ಸಾವಿರ ಇಡೀ ನಿರಂತರ ಹೋರಾಟಗಳ ಫಲವಾಗಿ ಈಗ ತಾನೇ ನಾಲ್ಕು ಸಾವಿರದ ಏಳುನೂರು ರೂಪಾಯಿ ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ಸಂಬಳ ಕೊಡ್ತಾ ಇದಾರೆ ಮೊಟ್ಟೆ ಸುಲದ ಹಣ ಕೊಡ್ತೀವಿ ಅಂತ ಹೇಳ್ತಾರೆ ಕೆಲವು ಮಾಸ್ಟರ್ ಕೊಡದೇ ಇಲ್ಲ ಇನ್ನು ಈಗಾಗಲೇ ನಿಮಗೆ ಗುಣಮಟ್ಟದ ಆಹಾರವನ್ನ ಪೌಷ್ಟಿಕ ಆಹಾರವನ್ನ ಮಧ್ಯಾಹ್ನದ ಶಾಲೆಯ ಮಕ್ಕಳಿಗೆ ಬೇಯಿಸಲಿಕ್ಕೆ ಸರ್ಕಾರ ವಿತರಣೆ ಮಾಡಲಿಕ್ಕೆ ಏಜೆನ್ಸಿಗಳಿಗೆ ಕೊಟ್ಟಿದೆ ಉಳುಕಿಡಿದತಕ್ಕಂತ ಬೇಳೆಗಳು ಹುಳಗಳನ್ನ ಪಿಳಿ ಪಿಳಿಯಾಗಿ ಉಳ ತಿಂದಿರ್ತಕ್ಕಂಥ ಗೋಧಿ ಕಳಪೆ ಪ್ರಮಾಣದ ಹಕ್ಕಿ ಈಗಾಗಲೇ ಇಡೀ ತಾಲೂಕಿನ ಎಲ್ಲ ಶಾಲೆಗಳಿಗೂ ಸಹಿತ ವಿತರಣೆ ಆಗಿದೆ ಸರಬರಾಜಾಗಿದೆ ಆಗಿದೆ ಅಂತಹಾರವನ್ನೇ ಬೇಯಿಸಿ ಹಾಕುವಂತ ಪರಿಸ್ಥಿತಿ ಇವತ್ತು ನಮ್ಮ ತಾಲೂಕಿನ ಊಟ ಯೋಜನೆ ನಮ್ಮ ಊಟದ ಎರಡ್ ಸಾವಿರ ಮೂರಲ್ಲಿ ಎರಡ್ ಸಾವಿರ ಮೂರಲಿಂದಾಗಿ ಈಗ ಸ್ಥಳಾಂತರ ಎಪ್ಪತ್ನಾಲ್ಕು ವರ್ಷ ಆಯಿತು ಆದರೆ ನಾವು ಓಡಾಟ ಮಾಡ್ಕೊಂತಲೇ ಬರ್ತಿದ್ದೀವಿ ಆದರೆ ಸರ್ಕಾರ ಏನು ಮಾಡ್ತದೆ ಐನೂರು ಸಾವಿರ ಮಾಡ್ತೇವೆ ಮುನ್ನೂರು ರೂಪಾಯಿಂದ ಇರೋದಕ್ಕೆ ಎರಡು ಸಾವಿರ ನಾಲ್ಕು ಸಾವಿರದ ಆರುನೂರು ಏಳ್ನೂರಲ್ಲಿ ಆದರೆ ಬೆಳಗ್ಗೆ ಒಂಬತ್ತೂವರಲಿಂದ ನಾಲ್ಕು ಗಂಟೆ ತಕ್ಕನೇ ಇರಬೇಕಂತ ಆದೇಶ ಹೇಳ್ತದೆ ಆದರೆ ಒಂಬತ್ತುವರೆಗೆ ನಾವು ಹೋಗಿ ತಮ್ಮ ಮಕ್ಕಳನ್ನು ತಾಯಿಗಿಂತ ಹೆಚ್ಚಾಗಿ ನಾವು ನೋಡ್ಕೊಳ್ಳುತ್ತೇವೆ ಅವ್ರಿಗೆ ಯಾವ ರೀತಿಯಲ್ಲಿ ಏನು ಕೊರತೆ ಬರದಂಗ ನೋಡ್ಕೊತೀವಿ ಆಮೇಲೆ ಊಟ ಹಾಕಿಕ್ಕಿಂತ ಮುಂಚೆ ನಾವು ಊಟ ಮಾಡಿ ಅವ್ರನ್ನೆಲ್ಲ ಅಷ್ಟೆಲ್ಲ ನೋಡಿ ಪೋಷಣೆ ಮಾಡಿ ಜವಾಬ್ದಾರಿಯಿಂದ ನಾವು ಮಾಡ್ತೀವಿ ಸರ್ಕಾರ ಏನೇ ಅವರಿಗೆ ಮಕ್ಕಳಿಗೆ ಮಾಡಿ ಅದನ್ನೆಲ್ಲವೂ ನಾವು ವಿವರಿಸ್ತಿವಿ ಆದ್ರೆ ಸರ್ಕಾರ ನಮ್ಮ ಕೂಲನ್ನು ಅವ್ರಿಗೆ ಗೊತ್ತಿಲ್ಲ ಆದ್ರೆ ಕೇಳ್ಸೋದಾದರೆ ನಮಗೆ ಕಡೆ ತೋರಿಸಿ ಸಂಬಳವನ್ನು ಮಾಡಬೇಕು ಮಾಡ್ಬೇಕು ಯಾಕಂದ್ರೆ ಆರು ಗಂಟೆಗೆ ಹೋಗಿ ಹತ್ತು ಗಂಟೆಗೆ ಬಂದ್ರೆ ಮುನ್ನೂರು ರೂಪಾಯಿ ಕೂಲಿ ಕೊಟ್ಟು ಆದ್ರೆ ನಮಗೆ ದಿನಕ್ಕೆ ಐನೂರು ರೂಪಾಯಿ ಕೂಲಿನೂ ಇಲ್ಲ ನಾನು ನಾನೂರು ಜೀವನ ಬರ್ತದೆ ಹಂಗಾಗಿಲ್ಲ ಅಷ್ಟೆಲ್ಲ ನಾವು ಮಾಡ್ತೀವಿ ಅಷ್ಟೆಲ್ಲ ನಾವು ಅಂದ್ರೆ ಮಕ್ಕಳ ಬಗ್ಗೆ ಪೋಷಣೆ ಮಾಡ್ತಾರೆ

ದು ಖು ಮಾಡ್ತಾರೆ ಇದಕ್ಕೆ ಯಾಕೆ ಮಾಡಬಾರ್ದು ನಾವು ಮಕ್ಕಳ ಬಗ್ಗೆ ಅಷ್ಟೆಲ್ಲ ತಗೊಂಡು ಎಲ್ಲ ಮಾಡ್ತೀವಿ ಹೇಳೋದೇ ಇಲ್ಲ ಇನ್ನು ಕಾರ್ಯಕರ್ತೆಯರು ಕೇಳಿದ ಕೆಲಸದಿಂದ ತೆಗೆದಾಗ್ತಾರೆ ಈಗಾಗಲೇ ಸಂಬಂಧಪಟ್ಟ ಸಹಾಯಕ ನಿರ್ದೇಶಕರಿಗೆ ನಾನು ಕರೆ ಮೂಲಕ ಹೇಳಿದಿವಿ ಅವ್ರು ಹೇಳ್ತಾರೆ ಯಾವ ಶಾಲೆಯಲ್ಲಿ ಅಂತ ಆಹಾರ ಬಂದಿದೆ ಅದನ್ನು ನಾವು ವಾಪಸ್ ಮಾಡ್ತೀವಿ ಅಂತೇಳಿ ಯಾವ ಶಾಲೆ ಅಲ್ಲ ಕೂಡ್ಲಿಗಿ ತಾಲೂಕಿನ ಎಷ್ಟು ಶಾಲೆಗಳಿದವು ಎಷ್ಟು ಹೈಸ್ಕೂಲ್ಗಳು ಎಷ್ಟು ಅನುದಾನಿತ ಅನುದಾನ ರೈತ ಶಾಲೆಗಳಿದವು ಎಲ್ಲ ಶಾಲೆಗಳಲ್ಲಿ ಸಹಿತ ಬಂದಿರತಕ್ಕಂಥ ಆಹಾರ ಸಾಮಗ್ರಿಗಳು ಕಳಪೆ ಪ್ರಮಾಣದಲ್ಲಿ ಉಳ ಹಿಡಿದಿರತಕ್ಕಂಥ ಗೋಧಿ ಉಳ ಹಿಡಿದಿರತಕ್ಕಂಥ ಬೇಳೆ ಉಳಕ್ಕ ಸಾಮಗ್ರಿಗಳು ಬಂದಿದ್ದಾವೆ ಇದು ನಮ್ಮ ಸರ್ಕಾರ ನಮ್ಮ ಅಧಿಕಾರಿಗಳು ನಮ್ಮ ಏಜೆನ್ಸಿಗಳು ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಮಧ್ಯಾಹ್ನದ ಊಟ ಇಂತಹ ಆಹಾರವನ್ನ ಕೊಡ್ತಾ ಇದ್ದಾರೆ ಇದನ್ನ ಪ್ರಶ್ನೆ ಮಾಡಲಿಕ್ಕೆ ಮಧು ಬಂಗಾರಪ್ಪ ನಮ್ಮ ರಾಜ್ಯದ ಶಿಕ್ಷಣ ಸಚಿವರು ಇಡೀ ಶಾಲೆಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ ಆದರೆ ಕಳಪೆ ಹಾರದ ಗುತ್ತಿಗೆದಾರರಿಗೆ ಏನು ಕ್ರಮ ಕೈಗೊಳ್ತಾ ಇದ್ದಾರೆ ಇವರು ಇದು ನಮಗೆ ದೊಡ್ಡ ಪ್ರಮಾಣದ ಪ್ರಶ್ನೆ ಆಗಿದೆ ಇದನ್ನು ಸರಿಪಡಿಸಬೇಕಾಗಿದೆ ಇದರ ಭಾಗವಾಗಿ ನಮ್ಮ ತಾಯಂದ್ರಿಗೆ ಸರ್ಕಾರ ಈಗಿರುವಂತ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸರ್ಕಾರಕ್ಕಿಂತ ಪೂರ್ವಭಾವಿಯಲ್ಲಿ ಕಾನ್ಪುರದಲ್ಲಿ ಸರ್ಕಾರದ ಪ್ರಚಾರಕ್ಕಾಗಿ ಈ ದೇಶದ ಮಹಿಳಾ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಬಂದಾಗ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಆನೆ ಗ್ಯಾರಂಟಿ ಆಗಿ ಬಿಸೂಟ ಕಾರ್ಯಕರ್ತರಿಗೆ ಆರು ಸಾವಿರ ರೂಪಾಯಿ ವೇತನ ಜಾಸ್ತಿ ಮಾಡಿ ಆಶಾ ಕಾರ್ಯಕರ್ತೆಯರಿಗೆ ಇವತ್ತು ಎಂಟು ಸಾವಿರ ರೂಪಾಯಿ ವೇತನ ಜಾಸ್ತಿ ಮಾಡ್ತೀವಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹದಿನಾರು ಸಾವಿರ ರೂಪಾಯಿ ಇವತ್ತು ವೇತನ ಜಾಸ್ತಿ ಮಾಡ್ತೀವಿ ಇಡೀ ರಾಜ್ಯದ ಮಹಿಳಾ ಮತ್ತು ಕಾರ್ಮಿಕ ವರ್ಗಕ್ಕೆ ಸಂಬಳ ನಮ್ಮ ಸರ್ಕಾರ ಬಂದ್ರೆ ಆರನೇ ಗ್ಯಾರಂಟಿಯಾಗಿ ಘೋಷಣೆ ಮಾಡ್ತೀವಿ ಅಂತೇಳಿ ಇವತ್ತು ಬಹಿರಂಗವಾಗಿ ಆಶ್ವಾಸನೆ ಕೊಟ್ಟಿದ್ರು ನಮ್ ಜೊತೆ ಕಾರ್ಮಿಕ ನಾಯಕರ ಜೊತೆ ಮಾತುಕತೆ ಮಾಡಿದ್ರು ಆದ್ರೆ ಎರಡೂವರೆ ವರ್ಷಗಳ ಕಾಲ ಗತಿಸಿದ್ರು ಕುರ್ಚೆಗಾಗಿ ಸಿಎಂ ಕುರ್ಚೆಗಾಗಿ ಗುದ್ದಾಟ ನಡೀತಾ ಇದೆ ಇವತ್ತು ಅಧಿಕಾರಕ್ಕಾಗಿ ಗುದ್ದಾಟ ನಡೀತಾ ಇದೆ ಇವತ್ತು ಪದವಿಗಾಗಿ ಇವತ್ತು ಈ ದೇಶದಲ್ಲಿ ಆಳುವಂತ ಸರ್ಕಾರ ಪೈಪೋಟಿ ಮಾಡ್ತಾ ಇದ್ದಾರೆ ಆದ್ರೆ ಯಾವ ಸಮಸ್ಯೆಗಳಿಗಾಗಿ ಯಾವ ಈ ದೇಶದಲ್ಲಿರುವ ರೈತರು ಇವತ್ತು ರಾಜ್ಯದಲ್ಲಿ ಭತ್ತ ಬೆಳೆದಿರುವವರು ಭತ್ತದ ಬೆಳೆ ಕಬ್ಬು ಬೆಳೆದಿರುವವರು ಕಬ್ಬು ಬೆಳೆಗೆ ಬೆಲೆ ಬೇಕು ಅಂತೇಳಿ ಸಾವಿರಾರು ತಂದುಗಳ ಗಟ್ಟಲೆ ಕಬ್ಬನ್ನ ಯಾವ್ದೋ ವ್ಯಕ್ತಿಗಳು ಸುಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ ಪೊಲೀಸರು ಏನ್ ಮಾಡ್ತಾ ಇದಾರೆ ಸರ್ಕಾರ ಏನ್ ಮಾಡ್ತಾ ಇದೆ ಯಾರೋ ಒಬ್ರು ತಪ್ಪು ಮಾಡಿದ್ರೆ ಅಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದವನನ್ನ ಹಿಡಿತಾ ಇದ್ದಾರೆ ಇಲ್ಲ ರೈತರ ಕಬ್ಬುಗಳನ್ನ ಸುಟ್ಟವನು ಯಾರು ಅಂತೇಳಿ ಇಡಲಿಕ್ಕೆ ಆಗ್ತಾ ಇಲ್ವಾ ಈ ಸರ್ಕಾರದ ನೀತಿನ ಸಕ್ಕರ ಕಾರ್ಖಾನೆ ಸಚಿವರು ಇವತ್ತು ಬಾರದೆ ಯಾವುದೋ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ರೈತರ ಹೋರಾಟಕ್ಕೆ ಬೆಂಬಲ ಬೆಲೆ ನಿಗದಿ ಮಾಡ್ತಾ ಇಲ್ಲ ಈ ರಾಜ್ಯದಲ್ಲಿ ರೈತರು ಇವತ್ತು ಈ ತಾಲೂಕಿನಲ್ಲಿ ಸಹಿತ ಮೆಕ್ಕೆಜೋಳ ಬೆಳಿತಾ ಇದ್ದಾರೆ ಸಾವಿರಾರು ಲಕ್ಷ ಜನ ಮೆಕ್ಕೆಜೋಳ ಬೆಳೀತಾ ಇದ್ದಾರೆ ಆ ಬೆಳೆದಂತ ಬೆಳೆಗಳಿಗೆ ಬೆಲೆ ನಿಗದಿಪಡಿಸದೆ ಕಡಿಮೆ ಬೆಲೆಗೆ ಮಾರಾಟ ಮಾಡಿ ರೈತ ಕಂಗಲ ಆಗ್ತಿದ್ದಾನೆ ಗೊಬ್ಬರ ಬೀಜ ಇವತ್ತು ಉಳುಮೆ ಮಾಡಿರ್ತಕ್ಕಂಥ ಫಸಲಿಗೆ ಸರಿಯಾದ ರೀತಿಯಲ್ಲಿ ಬೆಲೆ ಸಿಗದೆ ರೈತ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಚಿಂತನೆ ನಡೆಸ್ತಾ ಈ ನಿಟ್ಟಿನಲ್ಲಿ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕಾಗಿದೆ ಬೆಳೆಗಳಿಗೆ ನಾಲ್ಕು ಸಾವಿರ ರೂಪಾಯಿಗಳನ್ನ ರೈತರ ಇವತ್ತು ಮೆಕ್ಕೆಜೋಳಕ್ಕೆ ಬೆಲೆ ನಿಗದಿಪಡಿಸಬೇಕಾಗಿದೆ ಆ ಭಾಗವಾಗಿ ನಾವು ಊಟ ಕಾರ್ಯಕರ್ತೆಯರಿಗೆ ಸಂಬಳ ಸರ್ಕಾರದ ಸುಪ್ರೀಂ ಕೋರ್ಟ್ ಆದೇಶ ಅಲಹಾಬಾದ್ ಹೈಕೋರ್ಟ್ ಆದೇಶ ಮಾಡಿದ ಈಗಾಗಲೇ ನಮ್ಮ ಹತ್ರ ದಾಖಲಾತಿ ಕೇಸ್ ನಂಬರ್ ಇದೆ ಇವರಿಗೆ ಹದಿನೆಂಟು ಸಾವಿರ ರೂಪಾಯಿ ಊಟ ಕಾರ್ಯಕರ್ತೆಯರಿಗೆ ಸಂಬಳ ಕೊಡಬೇಕು ಪ್ರತಿ ಒಬ್ಬ ದುಡಿಯುವಂತ ಮಹಿಳೆಯರಿಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಆಶಾ ಕಾರ್ಯಕರ್ತೆಯರಿಗೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತ ದಿನಗೂಲಿ ನೌಕರರಿಗೆ ಹದಿನೆಂಟು ಸಾವಿರ ರೂಪಾಯಿ ಮಿನಿಮಮ್ ವೇಜಸ್ ಅನ್ನು ಕೊಡಬೇಕಂತೇಳಿ ಈಗಾಗಲೇ ನಿವೃತ್ತಿ ಆಗಿದ್ದಾರೆ ನಿವೃತ್ತಿಯಾದವರಿಗೆ ಇಡಿಗೊಂಟು ಕೊಡ್ತಾ ಇಲ್ಲ ಕೆಂಚಮಲನಳ್ಳಿಯಲ್ಲಿ ಒಬ್ಬ ತಾಯಿ ಕೆಲಸ ಮಾಡುವಾಗ ಬಿದ್ದು ಕೈ ಮುರ್ಕೊಂಡಿರ್ತಕ್ಕಂಥ ಘಟನೆ ಈಗಾಗಲೇ ಆ ತಾಯಿ ಬಂದಿದ್ದಾಳೆ ಆ ಎಮ್ಮಗೆ ಪರಿಹಾರ ಕೊಡ್ತಾ ಇಲ್ಲ ಅಧಿಕಾರಿಗಳು ಸರಿಯಾಗಿ ಗಮನ ಹರಿಸ್ತಾ ಇಲ್ಲ ಸಿರಿಬೆಯಲ್ಲಿ ಒಬ್ಬ ಆಯಮ್ಮ ಕುಕ್ಕರ್ ಬ್ಲಾಸ್ಟ್ ಆಗಿ ಅರೆ ಕಾಲುಗಳನ್ನು ಸುಟ್ಕೊಂಡಿದ್ರು ಅವ್ರಿಗೂ ಸಹಿತ ಎಚ್ಚರ ವಹಿಸ್ತಾ ಇಲ್ಲ ಅಧಿಕಾರಿಗಳ ಬೇಜವಾಬ್ದಾರಿ ಆ ಶಾಲೆ ಶಿಕ್ಷಕರ ಇವತ್ತು ಲೋಪವು ಒಂದು ಗೊತ್ತಾಗ್ತಾ ಇಲ್ಲ ಶಾಲೆಗಳಲ್ಲಿ ಇವತ್ತು ಕುಡಿಲಿಕ್ಕೆ ನೀರಿಲ್ಲ ಕೊಠಡಿಗಳು ಸರಿಯಾದ ಸುಸಜ್ಜಿತವಾಗಿಲ್ಲ ಇವತ್ತು ಆಟ ಆಡಲಿಕ್ಕೆ ಮೈದಾನಗಳಿಲ್ಲ ಇವತ್ತು ಶಾಲೆಯಲ್ಲಿ ಶಾಲೆಯ ಮಕ್ಕಳು ಬಂದರೆ ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ಶಿಕ್ಷಕರು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಉದಾಹರಣೆಯಾಗಿ ವಿರುಪಾಪುರದಲ್ಲಿ ಅಂಬೇಡ್ಕರ್ ಫೋಟೋ ಹಾಕಿಲ್ಲ ಅಂತೇಳಿ ಆಗ್ತಾ ಇದ್ದಾರೆ ಇವತ್ತು ಯಾವುದೋ ಜಯಂತಿಗಳನ್ನ ಇವತ್ತು ಆಚರಣೆ ಮಾಡಿಲ್ಲ ಅಂತ ಶಿಕ್ಷಕರು ಅಮಾನತಾಕ್ತಾ ಇದಾರೆ ಮೂರು ಗಂಟೆ ಬೆಲ್ಲೊಡೆಯಕ್ಕಿಂತ ಮುಂಚೆ ಇವತ್ತು ಬಸ್ಸುಗಳಿಗೆ ಹೋಗ್ಬೇಕಂತೇಳಿ ಮಕ್ಕಳನ್ನ ಶಾಲೆಗಳನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಇವತ್ತು ಹತ್ತುವರೆ ಆದ್ರೂ ಸಹಿತ ಶಿಕ್ಷಕರು ಶಾಲೆಗಳಿಗೆ ಬರ್ತಾ ಇಲ್ಲ ಇದನ್ನ ಯಾರು ಕೇಳಬೇಕಾಗಿದೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಇವತ್ತು ಅಭಿವೃದ್ಧಿ ಪರ್ವ ಕೂಡ್ಲಿಗೆಯಲ್ಲಿ ಬರ್ತಾ ಇದೆ ಅಭಿವೃದ್ಧಿ ಮಾಡ್ತಾ ಅಂತ ಇದಾರೆ ಶಿಕ್ಷಣ ಆರೋಗ್ಯ ಮತ್ತು ಇವತ್ತು ಈ ಸಮಾಜದ ತಾಲೂಕಿನ ಅಭಿವೃದ್ಧಿ ಅಂತೇಳಿ ಹೇಳ್ತಾ ಇದ್ದಾರೆ ವೇದಿಕೆಗಳಲ್ಲಿ ಎಲ್ಲಿ ಆಗ್ತಿದೆ ಅಭಿವೃದ್ಧಿ ಶಾಲೆಗಳಲ್ಲಿ ಆಗ್ತಿದೆಯಾ ಇವತ್ತು ಅಂಗನವಾಡಿ ಕೇಂದ್ರಗಳಿದಾವ ಶಾಲೆ ಕೊಠಡಿಗಳಲ್ಲಿದವ ರಸ್ತೆಗಳಿದವಾ ಊರಿನಲ್ಲಿ ನೀರ್ ಇದೆಯಾ ಶೌಚಾಲಯ ಇದೆಯಾ ಕುಡಿಲಿಕ್ಕೆ ಆಟ ಪಾಠ ಆಡಲಿಕ್ಕೆ ಅಭಿವೃದ್ಧಿ ಇದೆಯಾ ಕೋಟಿ ಕೋಟಿ ಹಣ ಬಿಡುಗಡೆ ಆಗ್ತಿದೆ ಸರ್ಕಾರದಲ್ಲಿ ಈ ಕಡಿಮೆ ಕೂಲಿಗೆ ಕಡಿಮೆ ಸಂಬಳಕ್ಕೆ ದುಡಿಯುವಂತ ಇಪ್ಪತ್ ಮೂರು ವರ್ಷಗಳಿಂದ ದುಡಿತಕ್ಕಂತ ಈ ತಾಯಂದ್ರಿಗೆ ಎರಡು ತಿಂಗಳು ಸಂಬಳ ಬಂದಿಲ್ಲ ಅದು ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ಎರಡು ತಿಂಗಳು ಸಂಬಳ ಬಂದಿಲ್ಲ ಇವತ್ತು ಸಂಬಳ ಜಾಸ್ತಿ ಅಂತ ಹೇಳಿ ಮಾಡ್ತಾ ಇಲ್ಲ ಆ ಕಾರಣಕ್ಕಾಗಿ ನಮ್ಮ ಹೋರಾಟ ಈ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರಿಗೆ ಈ ರಾಜ್ಯಕ್ಕೆ ಇವತ್ತೇನು ನೂರು ದಿನಗಳು ಪೂರೈಸಿರ್ತಕ್ಕಂಥ ನೂರು ಕಚೇರಿಗಳನ್ನು ಸರ್ಕಾರದ ಆಡಿಯಲ್ಲಿ ನೂರು ಕಾಂಗ್ರೆಸ್ ಕಚೇರಿಗಳನ್ನು ಉದ್ಘಾಟನೆ ಮಾಡಲಿಕ್ಕೆ ಇವತ್ತೇನು ಇವತ್ತು ಬರ್ತಾ ಇದ್ದಾರೆ ಕೇಂದ್ರದ ಇವತ್ತು ಕೇಂದ್ರದ ಮಹಾನ್ ವ್ಯಕ್ತಿಗಳಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರನ್ನ ನಾವಿವಿ ಗೋ ಬ್ಯಾಕ್ ರಾಹುಲ್ ಗಾಂಧಿ ನಮ್ಮ ಕರ್ನಾಟಕಕ್ಕೆ ನೀನು ಬರುವಾಗಿಲ್ಲ ನೀನು ಹೇಳಿರುವಂತ ಹೇಳಿಕೆಗಳು ಇವತ್ತು ನಡೀತಾ ಇಲ್ಲ ಬಿಹಾರದ ಚುನಾವಣೆಯಲ್ಲಿ ಮುಖಭಂಗ ಆಗಿದೆ ನಾಚಿಗೆ ಆರು ಕ್ಷೇತ್ರಗಳನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ ಈ ದೇಶದ ದೊಡ್ಡ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಈ ನಾಯ ಸೋಲಾಗ್ತಾ ಇದೆ ಕೊಟ್ಟ ಮಾತುಗಳನ್ನು ನಡ್ಕೊಳ್ತಾ ಇಲ್ಲ ಆ ಕಾರಣಕ್ಕಾಗಿ ಈ ರಾಜ್ಯದಲ್ಲಿ ಗೋ ಬ್ಯಾಕ್ ರಾಹುಲ್ ಗಾಂಧಿ ಅಂತೇಳಿ ನಾವು ಅಭಿಯಾನ ಮಾಡ್ತಾ ಇವತ್ತು ಅಂಗನವಾಡಿ ಬಿಸಿ ಊಟ ಆಶಾ ಕಾರ್ಯಕರ್ತರು ಹಿಂದುಳಿದ ಎಲ್ಲ ಕಾರ್ಯಕರ್ತರು ರಾಜ್ಯ ನಾಯಕರು ಸಭೆ ಕರೆದು ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಬರ್ದು ಕುಡಿದು ನೀವು ಹೇಳಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿಯವರ ಹೇಳಿಕೆ ಇವತ್ತು ಆರನೇ ಗ್ಯಾರಂಟಿ ಜಾರಿ ಆಗಬೇಕು ಅಂತಕ್ಕಂಥ ಹೋರಾಟವನ್ನು ಇಟ್ಟುಕೊಂಡು ನಮ್ಮ ಕಾರ್ಯಕರ್ತೆಯರ ಬಾಕಿರುವ ಸಂಬಳ ಕೊಡಬೇಕು ಕಳಪೆ ಆಹಾರ ಇವತ್ತೇನು ಸರಬರಾಜು ಆಗ್ತಿದೆ ಅದು ಕೊಡಬೇಕು ವಿತರಣೆ ಸರಿಯಾದ ಗುಣಮಟ್ಟದ ಆಹಾರ ಕೊಡಬೇಕು ಇವತ್ತು ಯಾರು ನಮ್ಮ ಅಪಾಯದಲ್ಲಿ ಕೆಲಸ ಮಾಡುವಾಗ ಕೆಂಚಮಲನಹಳ್ಳಿ ಒಬ್ಬ ತಾಯಿ ಇವತ್ತು ಅಪಘಾತದಲ್ಲಿದ್ದು ಕೈ ಮುರ್ಕೊಂಡಿದ್ದಾಳೆ ಆ ತಾಯಿಗೆ ಈಗಾಗಲೇ ಆ ಕುಟುಂಬಕ್ಕೆ ಸಹಾಯ ನೀಡಬೇಕು ಇನ್ನು ಎಲ್ಲ ಶಾಲೆಗಳಲ್ಲಿ ಅಪಾಯ ಈಗಾಗಲೇ ಸರ್ಕಾರದ ನಿಯಮಾವಳಿ ಇದೆ ಈಗ ಅದರಲ್ಲಿ ಆದೇಶ ಇದೆ ಅವರು ನೋಡಿ ಕಾನೂನು ಚೌಕಟ್ಟಿನಲ್ಲಿದ್ದರೆ ಅವರಿಗೆ ಪರಿಹಾರ ಕೊಡಿ ಅಂತ ಹೇಳ್ತಾ ಇವತ್ತು ನಮ್ಮ ಹೋರಾಟ ಕೇವಲ ಕೂಡ್ಲಿಗೆ ಒಂದೇ ಅಲ್ಲ ಇಡೀ ಕರ್ನಾಟಕ ರಾಜ್ಯದ ಕಟ್ಟ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಕಟ್ಟ ಕಡೆಯಲ್ಲೂ ಸಹಿತ ನಿರಂತರ ಹೋರಾಟ ನಡೀತಾ ಇದೆ ಇಡೀ ಬಿಸಿ ಊಟ ಹೋರಾಟ ಆಯಾ ತಾಲೂಕು ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸುತ್ತಾ ಮತ್ತೊಂದು